ಈ ಸ್ಫಟಿಕ ಕಲ್ಲು ಯಾರಿಗೆಲ್ಲ ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ನಂಬರ್ಗೆ ಆರ್ಡರ್ನ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ನೆಗೆಟಿವ್ ಎನರ್ಜಿ ಏನೇ ಇದ್ರೂ ಕೂಡ ಹೋಗುತ್ತೆ. ನಿಮ್ಮ ಮನೆಗೆ money attraction ಆಗುತ್ತೆ.
ಅಸ್ಸಲಾಮು ಅಲೈಕುಮ್.
ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ 786 ಅಂತ ಕಮೆಂಟನ್ನು ಮಾಡಿ. ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡಿ ಪ್ಲೀಸ್. ಒಂದು ಹಂಬಲ್ ರಿಕ್ವೆಸ್ಟಾಗಿ ಕೇಳ್ಕೊತೀನಿ, ಪ್ಲೀಸ್ ಒಂದೇ ಒಂದು ಲೈಕ್ನ ಕೊಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಬಂದು ತುಂಬ ಚೆನ್ನಾಗಿದೆ, ಸ್ಕಿಪ್ ಮಾಡಬೇಡಿ. ತುಂಬ ಜನ ನನಗೆ ಕಮೆಂಟನ್ನು ಮಾಡ್ತಿದ್ದೀರಾ, ಪರ್ಸ್ನಲಿ ಮೆಸೇಜನ್ನು ಮಾಡ್ತಾಯಿದ್ದೀರಾ, ಸಿಸ್ಟರ್ ನಮ್ಮ ಮನೇಲಿ ತುಂಬ ಕಷ್ಟ ಇದೆ, ನಮಗೆ ತುಂಬ ಅಂದರೆ ತುಂಬ ಕಷ್ಟ ಆಗ್ತಾಯಿದೆ, ಮನೆಯಲ್ಲಿ ಕೆಲಸ ಇಲ್ಲ, ಹಣ ಸರಿಯಾಗಿ ಸೇರ್ತಾ ಇಲ್ಲ, ಎಷ್ಟೇ ಹಣ ಬಂದರೂ ಕೂಡ ನಮ್ಮ ಹತ್ರ ನಿಲ್ಲಲ್ಲ, ಅದು ಖರ್ಚಾಗಿ ಹೋಗ್ತಾ ಇದೆ. ತುಂಬ ಜನ ನಾವು ಮನೆ ಕಟ್ಟಬೇಕು, ನಮಗೆ ಗೌರ್ಮೆಂಟ್ ಕೆಲಸ ಸಿಗ್ತಾ ಇಲ್ಲ, ನನ್ನ ಮಗನಿಗೆ ಮದುವೆ ಆಗ್ತಾ ಇಲ್ಲ, ಮಗಳಿಗೆ ಮದುವೆ ಆಗ್ತಾ ಇಲ್ಲ, ತುಂಬ ಅಂತ ಕೇಳ್ತಾ ಇದ್ದಾರೆ. ತುಂಬ ಅಂದರೆ ತುಂಬ ಮೆಸೇಜ್ಗಳು ಬರ್ತಾ ಇದೆ ಅದ್ರ ಬಗ್ಗೆಗಳೇ. ಹಣದ ವಿಷಯ, ಸಾಲದ ವಿಷಯ, ಮತ್ತು ಒಡವೆ ವಿಷಯ ತುಂಬ ಜನ ಅದನ್ನೇ ಕೇಳ್ತಾ ಇದ್ದೀರಾ. ಅದಕ್ಕೋಸ್ಕರ ನಾನು ಒಂದೇ ಒಂದು ಸೊಲ್ಯೂಷನ್ ತೊಗೊಂಡು ಬಂದಿದ್ದೀನಿ. ಇದನ್ನು ಮಾತ್ರ ನೀವು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇದೊಂದು ಸ್ಫಟಿಕ ಆಲಂ ಅಂತ ಇದನ್ನು ಬೇರೆ ಬೇರೆ ಹೆಸರಲ್ಲಿ ಕರೀತಾರೆ, ಆದರೆ ಇದರ ಶಕ್ತಿ ಮಾತ್ರ ಒಂದೇ. ಇದ್ರ ಶಕ್ತಿ ನೀವು ಇದುವರೆಗೂ ನಿಜ ಹೇಳ್ತೀನಿ, ಇದ್ರ ಶಕ್ತಿ ತುಂಬ ಅಂದರೆ ತುಂಬ ಹೇಳೋದು ಜಾಸ್ತಿ ಅಂತಲೇ ಹೇಳ್ಬೋದು. ಇದ್ರ ಬೆಲೆ ತುಂಬ ಕಡಿಮೆ, ಆದರೆ ಇದ್ರ ಶಕ್ತಿ ಮಾತ್ರ ತುಂಬ ಅಪಾರ, ತುಂಬ ಜಾಸ್ತಿನೇ ಅಂತ ಹೇಳ್ಬೋದು. ತುಂಬ ಜನ ಇದನ್ನು ಕಟ್ಟಿ ತುಂಬ ಜನ ಸಕ್ಸಸ್ನ ಆಗ್ತಾ ಇದ್ದಾರೆ. ನೀವು ಕೂಡ ಇದನ್ನು ಮಿಸ್ ಮಾಡ್ದೇ, ನೀವು ಏನು ಯೋಚನೆ ಮಾಡ್ದೇ ಇದು ಮನೆಗೆ ಒಂದು ತನ್ನಿ, ತೊಗೊಂಡು ಬನ್ನಿ, ಕಟ್ಟಿ. ಬೇಕು ಅಂದರೆ ನನ್ನ ಹತ್ರನೇ ಆರ್ಡರ್ನ ತೊಗೊಳ್ಳಿ, ತೊಗೊಂಡು ಬಂದು ಕಟ್ಟಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಇದರಿಂದ ಎಷ್ಟು ಪ್ರಯೋಜನ ಆಗುತ್ತೆ ಅಂತ ಹೇಳ್ತೀನಿ. ಇದು ಏನು ಗೊತ್ತಾ, ಇದನ್ನು ಮನೇಲಿ ಕಟ್ಟೋದ್ರಿಂದ, ಫಸ್ಟು ನನ್ನ ಮನೆಯಿಂದ ಹೇಳ್ತೀನಿ, ಸ್ಟಾರ್ಟ್ ಮಾಡ್ತೀನಿ. ಇದು ಮನೆಯಲ್ಲಿ ಕಟ್ಟೋದ್ರಿಂದ ಮನೆಯಲ್ಲಿ ಏನೇ ನೆಗೆಟಿವ್ ಎನರ್ಜಿ ಇದ್ದರೂ ಕೂಡ ಎಲ್ಲನೂ ಇದು ತಗೊಳ್ಳುತ್ತೆ, ಸರಿನಾ? ಏನೇ ಎನರ್ಜಿ ಇದ್ದರೂ ಕೂಡ ಇದನ್ನು ತಗೊಳ್ಳುತ್ತೆ. ಯಾರೇ ಬೇರೆಯವ್ರು ಬಂದು ಮನೆಗೆ ಕೆಟ್ಟ ದೃಷ್ಟಿ ಹಾಕಿದ್ರು ಕೂಡ, ಏನೋ ಒಂದು ಮಾಡಿಸಿದ್ರು ಕೂಡ ಅದೆಲ್ಲನೂ ಇದಕ್ಕೆ ತಗೊಳುತ್ತೆ. ನಮಗೇನು ಕೂಡ ಆಗಲ್ಲ. ಮನೇಲಿ ಎಷ್ಟು ಜನ ಮನುಷ್ಯರು ಇರ್ತೀವಿ ಅವರಿಗೆ ಏನೂ ಕೂಡ ಆಗಲ್ಲ. ಅದು ಫಸ್ಟ್, ಸರಿನಾ? ಅದಾದಮೇಲೆ ಇದು ಅಟ್ರ್ಯಾಕ್ಷನ್ ಮಾಡುತ್ತೆ. ಇವಾಗ money attraction, ಏನೇ ಒಂದು ಒಳ್ಳೆ ಕೆಲಸ ಇವಾಗ ಮಾಡ್ತೀವಿ, ಏನೋ ತೊಗೋಬೇಕು ಅಂತ ನಮ್ಮ ಮನಸ್ಸಲ್ಲಿ ಅಂದ್ಕೊಂಡಿದ್ದೀವಿ, ಇಲ್ಲ ಮುಂದೆ ಒಂದು ಮನೆ ಕಟ್ಟಬೇಕು, ಮದುವೆ ಮಾಡಬೇಕು, ಒಳ್ಳೆ ಕೆಲಸಗಳು ನಮ್ಮ ಮನೆಗಳಲ್ಲಿ ಮಾಡ್ಕೊಂಡು ಹೋಗಬೇಕು ಅಂತ ಹೇಳಿದ್ರು ಕೂಡ ಏನೇ ವಿಘ್ನಗಳಾಗ್ತಾ ಇರುತ್ತೆ, ಏನು ಮಾಡೋಕ್ಕೋದ್ರೂ ಕೂಡ ಅದು ಸರಿ ಆಗ್ತಾ ಇರಲ್ಲ, ಆ ಥರ ಎಲ್ಲ ಆಗ್ತಾ ಇರುತ್ತೆ. ಮತ್ತು ಮನೇಲಿ ತುಂಬ ಜನ ಹಣ ಸಂಪಾದನೆ ಮಾಡ್ತೀರಾ, ಅದು ಇಟ್ಟರೂ ಕೂಡ ಯಾವಾಗ ಖರ್ಚಾಗುತ್ತೆ ಅಂತಲೇ ಗೊತ್ತಾಗಲ್ಲ. ಬೆಳಗ್ಗೆ ತಂದಿರ್ತೀವಿ, ಸಂಜೆವರೆಗೂ 1 ರೂಪಾಯಿ ನಮ್ಮ ಕೈಯಲ್ಲಿ ನಿಲ್ಲಲ್ಲ, ಹೇಗೆ ಖರ್ಚಾಗುತ್ತೆ ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಖರ್ಚಾಗುತ್ತೆ. ಅದೆಲ್ಲ ನಿಯಂತ್ರಣ ಆಗುತ್ತೆ ಮನೆಗಳಲ್ಲಿ. money attraction ಆಗುತ್ತೆ ಜಾಸ್ತಿ ಜಾಸ್ತಿ. ನೀವು ಒಡವೆ ಏನಾದರೂ ಇಟ್ಟಿದ್ರೆ ಒಡವೆ ಯಾವುದೇ ರೀತಿಲಾದರೂ ಒಡವೆ ಮಿರಾಕಲ್ ಅಂತಲೇ ಹೇಳ್ಬೋದು ನಾವು. ಯಾವ ರೀತಿಲಿ ಆಗುತ್ತೆ ಅಂತಲೇ ಗೊತ್ತಾಗಲ್ಲ. ಇನ್ನು ಸ್ವಲ್ಪ ಜನ ಏನೋ ಒಂದು ದುಡ್ಡು ಒಬ್ಬರಿಗೆ ಕೊಟ್ಟಿರ್ತೀರ, ಹಾಗೂ ಅದನ್ನು ಕೂಡ ನೀವು ಮಾಡ್ಬೋದು. ಏನೇ ಮಾಡಿದ್ರೂ ಕೂಡ ಒಳ್ಳೆಯದಾಗುತ್ತೆ. ಇದು ಆ ಥರ ಈ ಥರ ಕಲ್ಲಲ್ಲ. ಇದ್ರ ಬಗ್ಗೆ ತುಂಬ ತುಂಬ ಜನ ನಂಬಿಕೆ ಇಟ್ಟಿದ್ದಾರೆ. ಆಗಿನ ಕಾಲದಿಂದ ತುಂಬ ನಂಬಿಕೆ ಇಟ್ಟಿದ್ದಾರೆ. ಇದ್ರದ್ದು A to Z ಉಪಯೋಗಗಳಿದೆ, A to Z ಉಪಯೋಗಗಳಿದೆ. ಒಂದಲ್ಲ ಎರಡಲ್ಲ, ಇದರಿಂದ A to Z ಇದ್ರ ಸಣ್ಣ ತುಂಡಿಂದನೂ ಕೂಡ ಉಪಯೋಗಗಳಿದೆ, ತುಂಬ ಉಪಯೋಗ ಇದೆ. ಇದರಲ್ಲಿ ಫೇಕ್ ಕೂಡ ಬರುತ್ತೆ, ಅದು ನಿಮಗೆ ಕರೆಕ್ಟಾಗಿ ಹೇಳ್ತೀನಿ. ಇದು ಫೇಕ್ ಕೂಡ ಬರುತ್ತೆ. ತುಂಬ ಜನ ಇದು ಸ್ಫಟಿಕ ಅಂತ ಮಾರ್ತಾರೆ, ಅದನ್ನು ತೊಗೊಬರಬೇಡಿ. ಒರ್ಜಿನಲ್ ಸ್ಫಟಿಕ ಮಾತ್ರ ತೊಗೊಂಡು ಬನ್ನಿ, ಅದನ್ನು ಮಾತ್ರ ನಾನು ಹೇಳ್ತೀನಿ. ಮತ್ತು ಯಾವುದ್ಯಾವುದೋ ಕಲ್ಲನ್ನು ತೊಗೊಂಡು ಬಂದುಬಿಟ್ಟು ನೀವು ಮಾಡಿಬಿಟ್ಟು ಆಗಿಲ್ಲ ಅಂತ ಹೇಳಬಾರ್ದು. ಒಳ್ಳೆ ಸ್ಫಟಿಕನ ನೋಡಿ ತೊಗೊಬರ್ಬೇಕು. ಇದು ಹೇಗೆ ಗೊತ್ತಾಗುತ್ತೆ ಅಂದರೆ ಡೈರೆಕ್ಟಾಗಿ ಇದನ್ನು ನೋಡಿದ್ರೆ ಮಾತ್ರ ಗೊತ್ತಾಗುತ್ತೆ ಸ್ಫಟಿಕನೋ ಸ್ಫಟಿಕ ಅಲ್ಲ ಅಂತ. ಆದರೆ ಫೋಟೋದಲ್ಲಿ ನೋಡಬೇಕಾದ್ರೆ ಹಾಗೇನೆ ಅನಿಸುತ್ತೆ. ಆದರೆ ನೋಡಿ ಇದನ್ನು ಟಚ್ ಫೀಲ್ ಮಾಡಿದಾಗ ಮಾತ್ರ ಗೊತ್ತಾಗೋದು ಇದು ಒರ್ಜಿನಲ್ ಅಲ್ವೋ ಇದೆಯೋ ಅಂತ. ಸರಿನಾ? ಇದನ್ನು ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಮತ್ತು ಇದು ಕೆಲಸಕ್ಕೆ ತುಂಬ ಉಪಯೋಗ ಆಗುತ್ತೆ. ಇವಾಗ ಶಾಪ್ ಇದೆ ನಿಮಗೆ, ಇಲ್ಲ ಏನೋ ಒಂದು ಕೆಲಸ, ಅದು ಏನು ಹೇಳೋದು, ಫ್ಯಾಕ್ಟ್ರಿ ಇದೆ, ನಾನು ಟೈಲರಿಂಗ್ ಮಾಡ್ತಾಯಿದ್ದೀನಿ, ಇಲ್ಲ ಏನೋ ಒಂದು ಕೆಲಸ ಮಾಡ್ತಾಯಿದ್ದೀನಿ, ಹಣ್ಣಿನ ಅಂಗಡಿ ಇಟ್ಟಿದ್ದೀನಿ, ಫ್ರೂಟ್ ಅಂಗಡಿ ಇಟ್ಟಿದ್ದೀನಿ, ತರಕಾರಿ ಅಂಗಡಿ ಇಟ್ಟಿದ್ದೀನಿ, ಇನ್ನೇನೋ ಶಾಪ್ಗಳು ಇಟ್ಟಿದ್ದೀನಿ, ನಮ್ಮದು ಬ್ಯೂಟಿ ಪಾರ್ಲರ್ ಇದೆ, ನಮ್ಮದು ಮಿಷಿನ್, ತುಂಬ ಏನೆಲ್ಲ ಅಂಗಡಿ ಇದೆ, ಎಲ್ಲದಕ್ಕೂ ಕೂಡ ಉಪಯೋಗ ಆಗುತ್ತೆ. ಕಸ್ಟಮರ್ ಅಟ್ರ್ಯಾಕ್ಷನ್ ಆಗ್ತಾರೆ ಇದಕ್ಕೆ, ಕಸ್ಟಮರ್ಗಳು ಅಟ್ರ್ಯಾಕ್ಷನ್ ಆಗುತ್ತೆ, money attraction ಆಗುತ್ತೆ. ನಿಮಗೆಲ್ಲ ನೆನಪಿದೆಯಾ, ಅಲ್ಲಿ ಏನೋ ಒಂದು ಚೆನ್ನಾಗಿಲ್ಲ, ಏನೋ ಒಂದು ಏನೋ ಅಷ್ಟು ಕ್ವಾಲಿಟಿನೇ ಇಲ್ಲ ಅಂದರೂ ಕೂಡ ಪದೇ ಪದೇ ಅದೇ ಅಂಗಡಿಗಳಿಗೆ ಹೋಗಿ ತೊಗೊಂಡು ಬರ್ತೀವಿ, ಪದೇ ಪದೇ ಅಲ್ಲೇ ಮೋಸ ಹೋಗ್ತೀವಿ ಅಂತ ನೆನಪಿದೆಯಾ? ಆ ಥರ ಎಲ್ಲ ಮಾಡ್ತಾರೆ ಜನ. ಅದೇನಪ್ಪ ಅಂತ ಹೇಳಿದ್ರೆ ಈ ಥರ ಅಟ್ರ್ಯಾಕ್ಷನ್ ಆಗೋಕೆ ಇದನ್ನು ಇಟ್ಕೊಂಡಿರ್ತಾರೆ ಕಲ್ಲನ್ನು. ಈ ಥರ ಕಲ್ಲು ಇಟ್ಟಿದ್ರು ಕೂಡ ಅದು money attraction ಆಗುತ್ತೆ. ಈಗ ಒಂದೇ ಥರದ 4-5 ಅಂಗಡಿ ಇರುತ್ತೆ ಅಂದ್ಕೊಳ್ಳಿ, ಸರಿನಾ? ಸೇಮ್ ಬಟ್ಟೆ ಅಂಗಡಿನೇ ತೊಗೊಳ್ಳಿ, ಒಂದೇ ಸೇಮ್ ಕ್ವಾಲಿಟಿ, ಸೇಮ್ ಬಟ್ಟೆಗಳು, ಸೇಮ್ ಡಿಸೈನ್ಗಳಿರುತ್ತೆ. ಆದರೂ ಕೂಡ 5 ಅಂಗಡಿಗಳಿರುತ್ತೆ. ಆದರೆ ಒಂದೇ ಒಂದು ಅಂಗಡೀಲಿ ವ್ಯಾಪಾರ ಜಾಸ್ತಿ ಆಗ್ತಾನೆ ಇರುತ್ತೆ, ಕಸ್ಟಮರ್ ಜಾಸ್ತಿ ಇರ್ತಾರೆ. ಆದರೆ 4 ಅಂಗಡಿಗಳಲ್ಲೂ ಕೂಡ ಅದನ್ನು ಹೋಗೋಕೆ ಅಷ್ಟು ಜನಗಳು ಇಷ್ಟಪಡಲ್ಲ. ಎಷ್ಟೇ ಚೆನ್ನಾಗಿ ಇದ್ದರೂ ಕೂಡ ಇಷ್ಟಪಡಲ್ಲ. ಯಾಕೆ ಅಂದರೆ ಹೇಳಿ, ಅದು ಅಟ್ರ್ಯಾಕ್ಷನ್ ಆಗಬೇಕು ಅಂಗಡಿಗಳು. ಏನೇ ಒಂದು ನಾನು ಎಕ್ಸಾಂಪಲ್ ಹೇಳ್ತಾ ಇರೋದು, ಒಂದೇ ಅಂತಲ್ಲ, ಎಲ್ಲ ಅಂಗಡಿಗೂ ಉಪಯೋಗ ಆಗುತ್ತೆ. ನಾನು ಹೇಳ್ತಾ ಇರೋದು ಎಕ್ಸಾಂಪಲ್. ಅದನ್ನು ಏನೇ ಅಂದರೆ ಈ ಥರ ಏನಾದರೂ ಟ್ರಿಕ್ನ ಮಾಡಿ ಅವರು ಕಟ್ಟಿರ್ತಾರೆ, ಅದು ಅಟ್ರ್ಯಾಕ್ಷನ್ ಎಳೆಯುತ್ತೆ ಜನಕ್ಕೆ. ಇಲ್ಲೇ ಹೋಗಬೇಕು, ಮನಸ್ಸು ಚೇಂಜ್ ಆಗುತ್ತೆ. ಬೇರೆ ಅಂಗಡಿಗೆ ಹೋದರೂ ಕೂಡ ಇಲ್ಲ ಇಲ್ಲ ಈ ಅಂಗಡಿಗೆ ಹೋಗೋದ ಅಂತ ಮನಸ್ಸು ಚೇಂಜ್ ಆಗುತ್ತೆ, ಆ ಅಂಗಡಿಗೆ ಹೋಗ್ತೀವಿ. ಆ ಥರ ಇದು ಅಟ್ರ್ಯಾಕ್ಷನ್ ಆಗುತ್ತೆ, ಸರಿನಾ?
ಏನೇ ಒಂದು ಮತ್ತು ವೆಹಿಕಲ್ಗಳು ಅಷ್ಟೇ, ಇವಾಗ lorry, tempo, bus, TT, car ಏನೆಲ್ಲ ಇರುತ್ತೆ ಅದರಲ್ಲೆಲ್ಲ ಬಾಡಿಗೆ ಹೊಡಿತೀವಿ, ಮಾಡ್ತೀವಿ. ತುಂಬ ಜನ ಹೇಳ್ತಾರೆ ನಮಗೆ ಬಾಡಿಗೆನೇ ಸಿಗಲ್ಲ, ನಮಗೆ ಹಣ ಜಾಸ್ತಿ ಬರ್ತಾ ಇಲ್ಲ ನಮಗೆ ಅಂತೆಲ್ಲ ಹೇಳ್ತಾರೆ. ಅವರಿಗೂ ಕೂಡ ಇದನ್ನೇ ಹೇಳೋದು, ಅದನ್ನು ಅವರು ಕೂಡ ಕಟ್ಬೋದು. ಚಿಕ್ಕದಾಗಿ ದಾರನ ತಗೊಂಡು ಕ್ಲೀನಾಗಿ ಸುತ್ತಬೇಕು. ನೋಡಿ ನೋಡಿ ನಾನು ಯಾವ ಥರ ನಿಮಗೆ ಸುತ್ತಿದ್ದೀನಿ, ಇದನ್ನು ಮಾತ್ರ ನೀವು ಸುತ್ತಬೇಕು. ನಾನು ಎಲ್ಲ ಕಸ್ಟಮರ್ಗೂ ಕೂಡ 2 ಮೀಟರ್ನ ಕೊಡ್ತೀನಿ. ಅದರಲ್ಲೂ ಕೂಡ ಕಂಜಸ್ ಮಾಡಿ ನೀವು ಒಂದನ್ನು ಎತ್ತಿಟ್ಕೊಂಡು ಒಂದನ್ನು ಮಾತ್ರ ಕಟ್ತೀರಾ. ಯಾಕೆ ಆ ಥರ ಕಟ್ತೀರಾ? ನನಗೆ ಗೊತ್ತಿದೆ ನನಗೆ ಇಷ್ಟು 2 ಮೀಟ್ರ್ ಬೇಕೇ ಬೇಕು ಅಂತ, ಅದಕ್ಕೋಸ್ಕರ ನಾನು ನಿಮಗೆ 2 ಮೀಟ್ರನ್ನ ಕೊಟ್ಟು ಕಳಿಸೋದು. ಇದನ್ನೆಲ್ಲ ಕಂಜಸ್ ಬಂದ್ ಮಾಡಬೇಡಿ ನೀವು. ಇದನ್ನು ಕ್ಲೀನಾಗಿ ಸುತ್ತ ಸುತ್ತಬೇಕು. ನೀವು ಸುತ್ತ ಕ್ಲೀನಾಗಿ ಸುತ್ತಿ ಇದನ್ನು ಕಟ್ಟಬೇಕಾಗುತ್ತೆ. ಆವಾಗ ಮಾತ್ರ ಇದರ ಶಕ್ತಿ ಜಾಸ್ತಿ ಆಗೋದು, ಕಟ್ಟೋದು, ಸರಿನಾ? ಅದನ್ನು ನೀವು ಎತ್ತಿಟ್ಕೋಬೇಡಿ. ನಾನು ಎಷ್ಟು ಕೊಟ್ಟಿರ್ತೀನಿ ಅಷ್ಟನ್ನು ಕಟ್ಟಿ. ಅದಾದಮೇಲೆ ಇದು ರೆಡಿಮೇಡ್, ನಿಮ್ಗೆ ಈ ಥರ ಕಟ್ಟಕ್ಕೆ ಬರಲ್ಲ ಸಿಸ್ಟರ್, ನಾನು ಏನು ಮಾಡಲಿ ಅಂತ ಹೇಳಿದ್ರೆ ಇದು ಬಂದು ರೆಡಿಮೇಡ್ ಹ್ಯಾಂಗಿಂಗೇ ಸಿಗುತ್ತೆ. ನೀವು ಅದನ್ನು ಕೂಡ ನೀವು ಆರ್ಡರ್ನ ಮಾಡ್ಕೋಬೋದು. ಅದರಲ್ಲೂ ಕೂಡ ನೀವು ನನ್ನ ಹತ್ರನೇ ಸಿಗುತ್ತೆ, ಎರಡೂ ಕೂಡ ನನ್ನ ಹತ್ರನೇ ಸಿಗುತ್ತೆ. ಸ್ಫಟಿಕನೂ ನನ್ನ ಹತ್ರನೇ ಸಿಗುತ್ತೆ, ಈ ಆಲಂ ಕಲ್ಲು ನನ್ನ ಹತ್ರನೇ ಸಿಗುತ್ತೆ. ಬೇಕು ಅಂದರೆ ಬೇಗ ಬೇಗ ಆರ್ಡರ್ನ ಮಾಡ್ಕೊಳ್ಳಿ. ನನ್ನ ಹತ್ರ ತುಂಬ ಆರ್ಡರ್ಸ್ನ ಬರ್ತಾ ಇದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಬರ್ತಾ ಇದೆ. ಅದಕ್ಕೋಸ್ಕರ ಇನ್ನೂ ಸ್ವಲ್ಪ ಜನಕ್ಕೆ ಒಳ್ಳೇದಾಗಲಿ ಅಂತ ನಾನು ಹೇಳ್ತೀನಿ. ಆಲ್ಮೋಸ್ಟ್ ನಿನ್ನೆ ಒಬ್ಬರು ನನಗೆ ಹೇಳಿದರು, ನನಗೆ ಈ ಕಟ್ಟಿ ನನ್ನ ಒಡವೆ ಎಷ್ಟೇ ವರ್ಷ ಆಗಿದ್ರು ನಾನು ಬಿಡಿಸ್ಕೊಳಕ್ಕೆ ಆಗ್ತಾ ಇರಲಿಲ್ಲ, ಕತ್ತಲ್ಲಿರೋ ಮಂಗಲಸೂತ್ರನ ನಾನು ಇಟ್ಬಿಟ್ಟಿದ್ದೆ, ಮತ್ತು ಈ ಸ್ಫಟಿಕ ಕಲ್ಲು ಕಟ್ಟಿ ಆದಮೇಲೆ ನನಗೆ ಮಂಗಲಸೂತ್ರ ಏನು ಹೇಳೋದು, ತಾಳಿ ಸರ ನನಗೆ ಸಿಕ್ಕಿದ್ದು, ನಾನು ಕಟ್ಟಿದ್ದೀನಿ, ತುಂಬ thanks ಅಂತ ನನಗೆ ವಾಯ್ಸ್ ಮೆಸೇಜನ್ನು ಹಾಕಿದ್ರು ಅವರು. ಬೇಕು ಅಂದರೆ ಹೇಳಿ, ನೆಕ್ಸ್ಟ್ ವೀಡಿಯೋದಲ್ಲಿ ಅವ್ರ ವಾಯ್ಸ್ ಮೆಸೇಜ್ನ ನಾನು ನಿಮಗೆ ತೋರಿಸ್ತೀನಿ, ಡೇಟ್ ಯಾವಾಗ ಏನು ಅಂತ, ಸರಿನಾ? ಬೇಕು ಅಂದರೆ ನೀವು ಬೇಗ ಬೇಗ ಆರ್ಡರ್ನ ಮಾಡ್ಕೊಳ್ಳಿ. ನನ್ನ ಹತ್ರ ಒಳ್ಳೆ ಸ್ಫಟಿಕನ, ಕ್ವಾಲಿಟಿಯಾಗಿರೋ ಸ್ಫಟಿಕನ ನಾನು ನಿಮಗೆ ತಲುಪಿಸ್ತೀನಿ. ತುಂಬ ಜನ ಆರ್ಡರ್ನ ಮಾಡ್ತಾಯಿದ್ದೀರಾ, ಇನ್ನೆಷ್ಟು ಜನಕ್ಕೆ ನೀವು ಹೇಳ್ಬೋದು, ಬೇರೆಯವ್ರಿಗೆ ಒಂದು 4 ಜನಕ್ಕೆ ಒಳ್ಳೇದಾಗೋದ್ರಿಂದ ನಮಗೂ ಕೂಡ ಒಳ್ಳೇದಾಗುತ್ತೆ. ನೀವು ಅಕ್ಕಪಕ್ಕ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಯಾರೆಲ್ಲ ಇದ್ದಾರೆ ಅವ್ರಿಗೂ ಕೂಡ ನೀವು ಹೇಳ್ಬೋದು ಇದನ್ನು. ಮತ್ತು ಇದನ್ನು ಯಾವಾಗ ಕಟ್ಟಬೇಕು ಸಿಸ್ಟರ್ ಅಂತ ಹೇಳಿದ್ರೆ, ಇದನ್ನು ಬಂದು ಬೆಳಗ್ಗೆ ಟೈಮ್ ಇಲ್ಲ ಸಂಜೆ ಟೈಮ್ನ ಕಟ್ಟಬೇಕಾಗುತ್ತೆ. ಮನೆ ಮುಂಭಾಗ್ಲೇನಿದೆ ಮೇನ್ ಡೋರ್ ಅಲ್ಲೂ ಕೂಡ ಕಟ್ಬೋದು. ಮನೆ ಒಳಗಡೆ ಈ ಥರ ಹಾಲ್ ಯೂನಿಟಿಯು, TV unit ಏನಿದೆ ಇದರಲ್ಲಿ ಮುಂದೆನೇ ಇಡಬೇಕು. ಈ ಸ್ವಲ್ಪ ಜನ ಕೇಳ್ತಾರೆ, ಸಿಸ್ಟರ್ ಜನ ಎಲ್ಲ ನೋಡ್ಬಿಡ್ತಾರೆ, ಅವರೆಲ್ಲ ಬಂದು ಕೇಳ್ತಾರೆ ಏನು ಏನು ಅಂತ, ನನಗೇನೋ ಒಂಥರ ಆಗುತ್ತೆ, ಅದಕ್ಕೋಸ್ಕರ ನಾನು ಬಚ್ಚಿಡ್ಬೋದಾ, ಗೊತ್ತಿಲ್ಲದ ರೀತಿಲಿ ಇಡ್ಬೋದಾ ಅಂತೆಲ್ಲ ಕೇಳ್ತೀರಾ? ಖಂಡಿತ ಇಲ್ಲ. ನೋಡಿ, ಅವ್ರು ಕೇಳ್ತಾರೆ ಇವ್ರು ಕೇಳ್ತಾರೆ ಅಂತ ಅದನ್ನೆಲ್ಲ ಬಚ್ಚಿಡೋಕೆ ಹೋದರೆ ನಿಮಗೇನು ಕೂಡ ಲಾಭ ಆಗಲ್ಲ, ಸರಿನಾ? ನಿಮಗೆ ಅವ್ರಿವ್ರ ಮಾತು ಮುಖ್ಯನಾ, ನಿಮಗೆ ಒಳ್ಳೇದಾಗೋದು ಮುಖ್ಯನಾ, ಅಷ್ಟು ನೀವು ತಿಳ್ಕೊಳ್ಳಿ. ನಿಮಗೆ ಒಳ್ಳೇದಾಗಬೇಕು ಅಂದರೆ ನೀವು ಮನೆ ಮೇನ್ ಡೋರ್ ಏನಿದೆ ಅಲ್ಲಿ ಕಟ್ಟಬೇಕು, ಇಲ್ಲ ಅಂದರೆ ಹಾಲಲ್ಲಿ ಎಲ್ಲ ನೋಡೋ ಥರ. ಇವಾಗ ನಾನು ತೋರಿಸಿದ್ನಲ್ಲ, ಈ ಥರ ಫ್ರಿಜ್ ಮೇಲೆ ಇಲ್ಲ ಏನೋ ಒಂದು TV unit ಮುಂದೆ ನಿಮ್ಮ ಮನೆಗಳಲ್ಲಿ ಏನು ಶೋಕೇಶ್ ಏನಿದೆ ಅಲ್ಲಿ ಇಡ್ಬೋದು, ಸರಿನಾ? ಅದಾದಮೇಲೆ ನೀವು ಬೀರುಲು ಕೂಡ ಕಬೋರ್ಡಲ್ಲಿ ಕೂಡ ನೀವು ಇಟ್ಕೋಬೋದು. ಕಬೋರ್ಡಲ್ಲೂ ಕೂಡ ಇದೇ ಥರ ಕಪ್ಪು ದಾರನ ಕಟ್ಟಿ ಇಡ್ಬೋದು. ಆಲ್ರೆಡಿ ನಾನು ವೀಡಿಯೋ ಮಾಡಿ ತೋರಿಸಿದ್ದೀನಿ ನಿಮಗೆ, ಸರಿನಾ? ಕಬೋರ್ಡಲ್ಲಿ ಹೇಗೆ ಇಡೋದು ಅನ್ನೋದನ್ನು ತೋರಿಸಿದ್ದೀನಿ. ಇದನ್ನು ಕೂಡ ಈ ಥರ ಇಡ್ಬೋದು ಹಾಲಲ್ಲಿ. ಮತ್ತು ನೀವು ಶಾಪ್ಗಳಲ್ಲಿ ಇದ್ದೀರಾ, ಕೆಲಸ ಆಗ್ತಾಯಿಲ್ಲ, 1 ರೂಪಾಯಿನೂ ಕೆಲಸ ಆಗ್ತಾಯಿಲ್ಲ ಅನ್ನೋರು ಇದನ್ನು ಕಟ್ಟಿ ನೋಡಿ, ನೀವೇ ಹೇಳ್ತೀರಾ ನನಗೆ. ಅದಾದಮೇಲೆ ನಿಮಗೆ ಒಳ್ಳೇದಾಗ್ತಾ ಇದೆಯಾ, 4 ಜನಕ್ಕೂ ಕೂಡ ಹೇಳಿ, ಅವ್ರಿಗೂ ಕೂಡ ಒಳ್ಳೇದಾಗಲಿ. ಸುಮ್ಮನೆ ಇದ್ಬಿಡಬೇಡಿ, ನಮಗೆ ಮಾತ್ರ ಒಳ್ಳೇದಾಗುತ್ತೆ ಅಂತ. ಯಾಕೆಂದರೆ ನಾನು ನಿಮಗೆ ಹೇಳಿದ ಮೇಲೆ ನಿಮಗೆ ಗೊತ್ತಾಯಿತು ಅಲ್ವಾ? ನೀವು ಅವ್ರಿಗೆ ಹೇಳಿದ್ರೆ ಅವ್ರಿಗೆ ಗೊತ್ತಾಗುತ್ತೆ, ಅವ್ರ ಕಷ್ಟದಿಂದ ನಿವಾರಣೆ ಮಾಡ್ಕೋತಾರೆ. ಅವ್ರು ಒನ್ ಟೈಮ್ ಊಟ ಮಾಡ್ಬೇಕಾದ್ರೆ ನಿಮ್ಮನ್ನು ನೆನೆಸ್ಕೋತಾರೆ, ಅದೇ ಸಾಕು ಅಲ್ವಾ ನಿಮಗೆ? ಎಷ್ಟು ಪುಣ್ಯ ಸಿಗುತ್ತೆ ಅದರಿಂದ ಅಲ್ವಾ? ಅದಕ್ಕೋಸ್ಕರ ಏನೇ ಒಳ್ಳೇದಾಗ್ತಿದೆ ಅಂದರೆ ಅದನ್ನು 4 ಜನದ ಜೊತೆ ಹಂಚ್ಕೋಬೇಕು, ಹೇಳ್ಕೋಬೇಕು, ಎಲ್ಲರಿಗೂ ಕೂಡ ಒಳ್ಳೇದಾಗುತ್ತೆ. ಇದು ಬೇಕು ಅಂದರೆ ಬೇಗ ಬೇಗ ಆರ್ಡರ್ನ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ನಂಬರ್ ಇದೆ.